ಓಂ ಗುರುಭ್ಯೋ ನಮಃ. ಸಪ್ತಮಾತೃಕೆಯರ ಗಣಗಳು ರಕ್ಕಸರ ಶಿರಹರಿದು ತೃಪ್ತಿಯಲ್ಲಿ ನರ್ತನವಗೈಯುತ್ತೀಯರು. ಯಕ್ಷ ಕಿನ್ನರ ದೇವ ಗಂಧರ್ವರೆಲ್ಲ ರಕ್ಷಿಸಮ್ಮ ಎಂದು ಮೊರೆಯಿಡುತ್ತಲಿಯರು. ಆಧ್ಯಾತ್ಮ ತದ್ವೈತ ಯೋಗ ಕವಿಚಂದ್ರನಿಗೆ ಕಾವ್ಯಸಿದ್ಧಿಯನ್ನಿತ್ತು ರಸಿಕವಿಯನ್ನಾಗಿಸಿ ಶ್ರೀಚಕ್ರದಲ್ಲಿ ದಿವ್ಯ ದರ್ಶನವನ್ನು ಕೊಟ್ಟ ಬಗಳಾಂಬ ನಿನಗೆ ಶರಣ ಶರಣಾರ್ಥಿ. ಆದಿಶಕ್ತಿ ರಾಜರಾಜೇಶ್ವರಿಯನ್ನ, ಜಗದಾದಿ ಮುಂದೆ ಪಂಚಾಚಾರ್ಯರನ್ನ, ನನ್ನ ಆರಾಧ್ಯ ಗುರು ವಿಶ್ವಾರಾಧ್ಯ ಶಿವಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಯಾವ ಅರಳಳ್ಳಿಯ ಶ್ರೀಮಠದ ಕರ್ತೃ ಮಹಾಮಹಿಮ ಪವಾಡ ಪುರುಷ ವಾಕ್ಸಿದ್ಧಿ ಹೊಂದಿ ಸಹಸ್ರಾರು ಭಕ್ತರನ್ನು ಹೊಂದಿ ಅವರ ಬಾಳಿನ ಅಂಧಕಾರವನ್ನು ತೊಳೆದಂತಹ ಪರಮಪೂಜ್ಯ ಲಿಂಗೈಕ್ಯ ಶರಣಯ್ಯ ತಾತನವರ ಕರ್ತೃಗದ್ದಿಗೆ ಅಣಿಮಣಿದು ಈ ಒಂದು ಕ್ಷೇತ್ರವನ್ನು ಅವರ ಹಾದಿಯಲ್ಲಿ ಮುನ್ನಡೆಸಿಕೊಂಡು ಹೋಗುತ್ತಿರುವಂತಹ ನನಗೆ ಆತ್ಮೀಯರು, ಜ್ಞಾನಿಗಳು, ವಿದ್ವಾಂಸರು, ಮೇಲಾಗಿ ಬೀಗರು ಆಗಬೇಕು. ಈ ಶ್ರೀ ಕ್ಷೇತ್ರದ ಅಧಿಪತಿಗಳಾದ ಪೂಜ್ಯ ಗವಿಸಿದ್ದಯ್ಯ ತಾತನವರಲ್ಲಿ ಶರಣೆಂದು, ತತ್ಸ್ವರೂಪಿಗಳಾದಂಥ ರೇವಣಸಿದ್ದಯ್ಯ ತಾತನವರಲ್ಲಿ, ಪದ್ಮಾಕ್ಷರಯ್ಯ ತಾತನವರಲ್ಲಿ ಕೂಡ ಶರಣುಗಳನ್ನು ಹೇಳಿ, ಈ ಶರಣಯ್ಯ ತಾತನವರ ಶರಣೋತ್ಸವದ ಅಂಗವಾಗಿ ಪ್ರವಚನ ಕೈಂಕರ್ಯವನ್ನು ಮಾಡ್ತಾ ಇರುವಂತಹ ಈ ನಾಡು ಕಂಡ ಅಪರೂಪದ ಖ್ಯಾತ ಪ್ರವಚನಕಾರ, ಬಹಳ ಆತ್ಮೀಯ, ಹೆಸರೇ ಸದಾನಂದ, ಸದಾ ಆನಂದ. ಯಾವ ಬೇದರೂ ನಗ್ತಾನೆ, ಬೇಲಿಕ್ಕೂ ನಗ್ತಾನೆ. ಅಂತಹ ಆತ್ಮೀಯರು ಈ ವ್ಯಾಸಪೀಠವನ್ನು ಅಲಂಕರಿಸಿಕೊಂಡು ತಮಗೆಲ್ಲ ಭಕ್ತಿಯ ರಸಕಾಳವನ್ನ ನೀಡುತ್ತಾ ಇದ್ದಾರೆ. ಅವರಲ್ಲಿ ಕೂಡ ಅಭಿವಂದಿಸುತ್ತಾ, ಕಲಾ ಗಾನ ಕಲಾ ಕುಸುಮಗಳಾದಂತಹ ನಿಂಗಯ್ಯ ಸ್ವಾಮಿಗಳಲ್ಲಿ, ಸಿದ್ದನಗೌಡರಲ್ಲಿ ಅಭಿವಂದಿಸುತ್ತಾ, ಮಾಧ್ಯಮ ಮಿತ್ರರೇ, ಆಗಮಿಸಿದಂತಹ ಎಲ್ಲ ತಾಯಿ ತಂದೆ ತಾಯಂದಿರೇ, ಎಲ್ಲರ ಅಂತರಾತ್ಮದಲ್ಲಿ ಬೆಳಗುವ ಚಿಜ್ಯೋತಿಗೆ ಶರಣ ಶರಣಾರ್ಥಿ. ನಾವು ಪ್ರವಚನಕಾರರು ಅಲ್ಲ, ಮಾತುಗಾರರು ಅಲ್ಲ, ಸುಮ್ಮನೆ ಎರಡು ತಾತನವರ ಒತ್ತಾಯಕ್ಕೆ ಎರಡು ಮಾತು ಹೇಳ್ತೀನಿ. ಇಂತಹ ಪುಣ್ಯ ಕಾರ್ಯಗಳಿಗೆ ಬರೋ ಜನ ಇಷ್ಟೇ. ಯಾಕಂದ್ರೆ ಹೊಸ ಬಿತ್ತಿದ ಬೀಜ ನಾಟಿಲ್ಲ, ರಗಡ ಮಂದಿ ಅದಾರ.
ಆದ್ರೆ ಇದಕ್ಕೂ ಒಂದು ಪೂರ್ವಜನ್ಮದ ಪುಣ್ಯ ಬೇಕ್ರಿ. ಟಿವಿ, ನಾಟಕ, ಡಿಜೆ ಇದ್ದು ಅಂದ್ರ ಹುಚ್ಚದ ಕುಣಿತಾರ. ಯಾಕಂದ್ರ 60-70 ವರ್ಷಗಳ ಹಿಂದೆ ಹೋದ್ರ ಎಷ್ಟೊಂದು ಭಕ್ತಿ, ಭಾವ, ಧರ್ಮ, ಆಧ್ಯಾತ್ಮಿಕತೆ ಇತ್ತು. ಇದು ಯಾಕೆ ಹಿಂಗಾಯ್ತು ಅಂತ ಒಂದು ಕೊಂಚ ನಾವು ಚಿಂತನೆ ಮಾಡಿದಾಗ, ನಮ್ಮಗಳ ಮೇಲೆ ಪಾಶ್ಚಿಮಾತ್ಯರ ಒಂದು ದಬ್ಬಾಳಿಕೆ, ಧರ್ಮದ ಮೇಲೆ ದಬ್ಬಾಳಿಕೆ, ಸಂಸ್ಕೃತಿ ಮೇಲೆ ದಬ್ಬಾಳಿಕೆ ಆಗಿ ನಾವೆಲ್ಲ ನಮ್ಮತನವನ್ನ, ನಮ್ಮದನ್ನ ಮರೆತು, ನಮ್ಮಲ್ಲಿರುವಂಥ ಎಲ್ಲ ಶಕ್ತಿ, ಭಕ್ತಿ ಇವುಗಳನ್ನೆಲ್ಲ ದೂರ ತಳ್ಳಿ ನಾವು ಅವುಗಳನ್ನು ಅಪ್ಕೊಂಡಿವಿ. ಪ್ರತಿಯೊಂದು ಉಡಿಗೆ, ತೊಡಿಗೆ, ಆಹಾರ, ವಿಹಾರ, ಎಲ್ಲ ಸಂಸ್ಕಾರ, ಎಲ್ಲವುಗಳನ್ನು ಕೂಡ ನಾವು ವಿದೇಶಿಯ ನಿಯಮಗಳನ್ನೇ, ವಿದೇಶಿಯ ಸಿದ್ಧಾಂತಗಳನ್ನೇ ನಾವು ಅಪ್ಕೊಂಡು ನಮ್ಮ ಧರ್ಮವನ್ನು ನಾವು ನಾಶ ಮಾಡ್ಕೊಳ್ಳಕತ್ತೀವಿ. ಇದೊಂದು ಬಹಳ ಚಿಂತನಾ ವಿಷಯ. ಹೀಗಾಗಿ ನೀವೆಲ್ಲ ಸೇರಿ ಸ್ವಲ್ಪ ಮಂದಿರ್ರಿ, ನೀವು ನಾಲ್ಕು ಮಂದಿ ಹೇಳಿದ್ರೆ 40 ಮಂದಿ ಹೇಳಿದಂಗೆ ಆಗ್ತದೆ. ಮುಂದಿನ ಪೀಳಿಗೆ ಹೀಗೆ ಹೋದ್ರೆ ಭಾರಿ ದುರಂತವನ್ನು ಅನುಭವಿಸುವಂಥದ್ದು. ಯಾಕಂದ್ರೆ ಒಂದು ಕಡೆ ಹೇಳ್ತಾರೆ, ಜಪಾನ್ ದೇಶ ಏನಾದರೂ ಭೂಕಂಪ ಬಂದು, ಸುನಾಮಿ ಬಂದು ಮುಳುಗಿ ಹೋಯ್ತಂದ್ರ, ಪೂರ್ತಿ ದೇಶನೇ ಮುಳುಗಿತಂದ್ರ, ಅದು ಬಹಳ ತಂತ್ರಜ್ಞಾನ ದೇಶ. ಮುಳುಗಿ ಹೋಯ್ತಂದ್ರೆ ಏನಾಗುತ್ತಪ್ಪ? ತಂತ್ರಜ್ಞಾನ ಅನ್ನೋದು ನಾಶ ಆಗೋಗ್ತದೆ. ಅಮೆರಿಕ ಮುಳುಗಿತಂದ್ರ ಸಂಪತ್ತಿನ ದೇಶ, ಲಕ್ಷ್ಮೀ ದೇಶ, ಸಂಪತ್ತೆಲ್ಲ ನಾಶ ಆಗ್ತದೆ. ಹಾಗೆ ಭಾರತ ಏನಾದರೂ ಮುಳುಗಿತಂದ್ರ ಧರ್ಮವೇ ನಾಶ ಆಗ್ತದೆ. ಆದ್ದರಿಂದ ನಾವು ಇದು ಧರ್ಮದ ಬೀಡು, ಇದು ಋಷಿಗಳ ಬೀಡು, ಇದು ಶಕ್ತಿಯ ಬೀಡು ಅಂತ ಕರೆಸ್ಕೊಂಡೈತೆ ಅಧ್ಯಾತ್ಮದಲ್ಲಿ. ವೇದಗಳು ಹುಟ್ಟಿದ್ದು ಇಲ್ಲಿ. ವೇದಗಳನ್ನು ಯಾರು ಬರೆದಾರೋ ಗೊತ್ತಿಲ್ಲ. ನಾಲ್ಕು ವೇದಗಳು ಇಡೀ ವಿಶ್ವಕ್ಕೆ ಜ್ಞಾನವನ್ನು ಕೊಟ್ಟಂತಹ ನಾಲ್ಕು ವೇದಗಳು, ಅವನ್ನು ಯಾರು ಬರೆದಾರೋ ಗೊತ್ತಿಲ್ಲ. ಅಂತಹ ಮಹಾ ಜ್ಞಾನದ ಕಣಿ ನಮ್ಮ ಭರತ ಭೂಮಿ. ಒಬ್ಬ ವಿದೇಶಿ